ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ. ಶ್ರೀ ಭಗೀರಥ ಜಯಂತ್ಯೋತ್ಸವ ಉಪ್ಪಾರ್ ಸಮಾಜದ ಬಾಂಧವರಿಂದ. ಉಪ್ಪಾರ್ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ಸರ್ಕಾರ ಸೂಕ್ತ ಅನುದಾನ ನೆರವಾಗಲಿ: ಎಚ್ ಆರ್ ಶ್ರೀನಾಥ್, ಮಾಜಿ ವಿಧಾನ ಪರಿಷತ್ ಸದಸ್ಯ. ನಗರದ ಶ್ರೀ ಭಗೀರಥ ವೃತ್ತದಲ್ಲಿ ಉಪ್ಪಾರ್ ಸಮಾಜದ ಬಾಂಧವರಿಂದ ಶ್ರೀ ಭಗೀರಥ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಎಚ್ ಆರ್ ಶ್ರೀನಾಥ್, ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ನಾಗಪ್ಪ, ಮಾಜಿ ಸಚಿವ ಹಾಗೂ ಪರಣ್ಣ ಮುನವಳ್ಳಿ, ಮಾಜಿ ಶಾಸಕರು ಶ್ರೀ ಭಗೀರಥ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದರು. ಆತನ ಆದರ್ಶ ಪೂರ್ವಜರು ಸಾಧಿಸಿದ್ದನ್ನು ಯಶಸ್ವಿಗೊಳಿಸಿ ಘನಘೋರ ತಪಸ್ವಿನ ಮುಖೇನ ತನ್ನ ದೇವಗಂಗೆ ಭೂಮಿಗೆ ತರಿಸಿ ಭಗೀರಥ ಹಠ, ಛಲ, ತಾಳ್ಮೆ ಹಾಗೂ ಮನವೊಲಿಕೆಯ ಗುಣದಿಂದ ತಪಸ್ವಿ ಸಿದ್ಧಿ ಹೊಂದಿದ್ದಾನೆ. ಪವಿತ್ರ ಗಂಗಾ ನದಿ ನೀರು ಔಷಧಿ ಗುಣ ಹೊಂದಿದ ಸರ್ವಕಾಲಿಕ ಶ್ರೇಷ್ಠ ಜಲ ಎಂದೇ ವೈಜ್ಞಾನಿಕವಾಗಿ ಪರಿಗಣಿಸಲ್ಪಟ್ಟಿದೆ ಎಂದರು. ಈ ಸಂದರ್ಭದಲ್ಲಿ ಉಪ್ಪಾರ್ ಸಮಾಜದ ಗಂಗಾವತಿ ತಾಲೂಕು ಅಧ್ಯಕ್ಷ ವೆಂಕಟೇಶ್ ಅಮರಜ್ಯೋತಿ, ನಗರಸಭೆ ನೂತನ ಅಧ್ಯಕ್ಷೆ ಹೀರಾಬಾಯಿ ನಾಗರಾಜ್ ಸಿಂಗ್, ವಿಐಪಿ ಮೆಲೋಡಿಸ್ ಪಂಪಾಪತಿ ಇಂಗಳಿಗಿ, ನಗರಸಭೆ ಮಾಜಿ ಅಧ್ಯಕ್ಷ ದರೋಜಿ ದಾನಪ್ಪ, ಸದಸ್ಯರಾದ ವಾಸುದೇವ್ ನವಲಿ, ಸೋಮನಾಥ್ ಭಂಡಾರಿ, ತಾಲೂಕಾ ಉಪ್ಪಾರ್ ಸಮಾಜದ ಗೌರವಾಧ್ಯಕ್ಷ ಯಲ್ಲಪ್ಪ ಕಟ್ಟಿಮನಿ, ಕಾರ್ಯಾಧ್ಯಕ್ಷ ಮುಕ್ಕಣ್ಣ ಮಾನಳ್ಳಿ, ಉಪಾಧ್ಯಕ್ಷ ಗೋವಿಂದಪ್ಪ ಹುಲಿಗಿ, ಕಾರ್ಯದರ್ಶಿ ಗೋವಿಂದಪ್ಪ ಚೀಲ್ಕಟ್ಟು, ಕಾರ್ಯಕಾರಿ ಸದಸ್ಯ ಗೋಪಾಲ್ ಇಂಗಳಿಗಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಉಪಾಧ್ಯಕ್ಷ ಶರಣಪ್ಪ ಕಟ್ಟಿಮನಿ, ಸದಸ್ಯ ಹುಲಿಗಿ ಯಮನೂರಪ್ಪ, ಮುಖಂಡರಾದ ರಾಮಣ್ಣ ಕುರಿತೆಲಿ, ಯಂಕಪ್ಪ ಹುಲಿಗಿ, ಯಂಕಪ್ಪ ಚೀಲ್ಕಟ್, ನಾಗರಾಜ್ ಇಂಗಳಿಗಿ, ನಾಗರಾಜ್ ಬಳಗನೂರ್, ರಂಗಪ್ಪ ಕಟ್ಟಿಮನಿ, ನಾರಾಯಣಪ್ಪ ಎಮ್ಮಿ, ಯುವ ಮುಖಂಡರಾದ ಮಂಜುನಾಥ್ ಕಟ್ಟಿಮನಿ, ಆದಾಪುರ್ ಹನುಮಂತಪ್ಪ, ಹನುಮಂತಪ್ಪ ಮಾನಳ್ಳಿ, ಭೀಮೇಶ್ ಉಪ್ಪಾರ್, ವಿ ಸುರೇಶ್, ಯಲ್ಲಪ್ಪ ಚೆಳ್ಳಾರಿ, ಗವಿಸಿದ್ದಪ್ಪ ದೇವರಮನಿ ಸೇರಿದಂತೆ ಸಮಾಜದ ಮುಖಂಡರು ಮತ್ತು ಹಿರಿಯರು ಭಾಗವಹಿಸಿದ್ದರು. ವರದಿ ಶರಣಪ್ಪ ಗಂಗಾವತಿ.
ಇವತ್ತಿನ ಭಗೀರಥ ಸಮಾಜದ ವತಿಯಿಂದ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಸ್ನೇಹಿತರವರೇ, ಅವರೇ ಹಾಗೂ ನೂತನವಾಗಿ ನಗರ ಅಧ್ಯಕ್ಷ ವೀರಬಾಯಿ ಅವರೇ ಹಾಗೂ ನಗರಸಭಾ ಸದಸ್ಯರಲ್ಲಿ ಬರುವಂಥ ಸಮಾಜ ಮುಖಂಡರ, ಇವತ್ತು ಇಡೀ ರಾಜ್ಯದಲ್ಲಿ ಭಗೀರಥ ಸಮಾಜವರು ಒಂದು ಕಾರ್ಯಕ್ರಮ ದೊಡ್ಡ ಪ್ರಮಾಣ ಹಾಕಿದ್ದಾರೆ. ಪ್ರತಿ ವರ್ಷ ನಮ್ಮ ಗಂಗಾವತಿ ನಗರದಲ್ಲಿ ಕೂಡ ನಮ್ಮ ಉಪ್ಪಾರ ಸಮಾಜದವರು ಇವತ್ತು ಭಗೀರಥ ಸರ್ಕಲಲ್ಲಿ ಪೂಜೆ ಮಾಡಿ ಒಂದು ಸಂಸ್ಕಾರ ಮಾಡ್ತಿದ್ದಾರೆ. ಇದು ಮುಂದೆ ಹೀಗೆ ಆಗಲಿ, ಯಾಕಂದರೆ ಒಂದು ಸಮಾಜವನ್ನು ಉನ್ನತ ಬೆಳೆ ಅಂತ ಆಶಿಸ್ತೀನಿ.
ನಗರದ ಸಮಸ್ತ ನಾಗರಿಕರಿಗೆ ಭಾಗೀರಥ ಮಹರ್ಷಿಗಳ ಜಯಂತ್ಯೋತ್ಸವಕ್ಕಾಗಿ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಭಾಗೀರಥ ಸಮಾಜ ಬಹಳಷ್ಟು ಹಿಂದುಳಿದು ಬಿದ್ದಿದೆ. ಇವತ್ತು ಸರ್ಕಾರ, ಯಾವುದೇ ಸರ್ಕಾರ ಬಂದರೂ ಕೂಡ ಈ ಸಮಾಜದ ಏಳಿಗೆಗಾಗಿ ಕೆಲಸ ಮಾಡ್ತಾ ಇಲ್ಲ. ಅದರಿಂದ ಇವತ್ತು ಈ ಸಂದರ್ಭದಲ್ಲಿ ಈ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ಹೆಚ್ಚಿನ ಒಂದು ಅನು ಅನುದಾನ ಏನಪ್ಪ ಅಂದರೆ ಭಾಗೀರಥ ಅಭಿವೃದ್ಧಿ ನಿಗಮಕ್ಕೆ ಕೊಡಬೇಕಂತ ಹೇಳಿ. ಯಾಕಂದರೆ ಈ ಹಿಂದೆ ಯಾವ ಸರ್ಕಾರಗಳು ಕೊಟ್ಟಿಲ್ಲ. ಅದರಿಂದ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ ಅಂತೇಳಿ ಒಂದು ವಿಶ್ವಾಸ ಇದೆ ನನಗೆ. ಅದರಿಂದ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಈ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ.
ನಗರದಲ್ಲಿ ಪೂಜ್ಯ ಭಗೀರಥ ಮಹರ್ಷಿಗಳ ಒಂದು ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡೋದ್ರ ಜೊತೆಗೆ ಉತ್ತಮವಾಗಿ ಎಲ್ಲರಿಗೂ ಜಯಂತಿಯ ಶುಭಾಶಯಗಳನ್ನು ಕೋರುವುದರ ಜೊತೆಗೆ ಪೂಜ್ಯರ ಒಂದು ತತ್ವ ಆದರ್ಶ, ಅವರ ಜೀವನದಲ್ಲಿ ಅವರ ಸಿದ್ಧಾಂತಗಳನ್ನು ನಾವು ಸಹಿತ ಆಚರಣೆ ಮಾಡೋದ್ರ ಮುಖಾಂತರ ಪೂಜ್ಯರ ಒಂದು ಜಯಂತಿಗೆ ಹೆಚ್ಚಿನ ಅರ್ಥವನ್ನು ಕೊಡುವಂಥ ಕಾರ್ಯವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಇವತ್ತು ಯಾವುದೇ ಸರ್ಕಾರ ಇರಲಿ, ಆ ಸಮಾಜ ಬೆಳೀಲಿಕ್ಕೆ ಆ ಒಂದು ಮಹರ್ಷಿಗಳ ಒಂದು ಏನು ವಿಶೇಷವಾದಂಥ ಅವರ ದಾರಿಯಲ್ಲಿ ಬೆಳೆಯುವುದರ ಮುಖಾಂತರ ನಾವೆಲ್ಲರೂ ಕಾರ್ಯ ಮಾಡೋಣ. ಎಲ್ಲರೂ ಒಗ್ಗಟ್ಟಾಗಿ ಸಮಾಜ ಬೆಳೆಸುವಂಥದ್ದು, ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡುವಂಥ ಕಾರ್ಯವನ್ನು ನಾವು ಮಾಡೋಣ. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು, ಜೊತೆಗೆ ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಗರಸಭೆ ನೂತನ ಅಧ್ಯಕ್ಷರು, ನಗರಸಭೆ ಎಲ್ಲ ಸದಸ್ಯರು ಭಾಗವಹಿಸಿದ್ದಾರೆ ಮತ್ತು ಸಮಾಜದ ಎಲ್ಲ ಅಧ್ಯಕ್ಷರಿಗೂ ಸಹಿತ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸುತ್ತೇನೆ.
ಈ ಎಲ್ಲ ಸಮಾಜದ ಬಾಂಧ ಬಾಂಧವರಿಗೂ ಭಗೀರಥಿ ಜಯಂತಿ ಶುಭಾಶಯ.
ಎಚ್ ಆರ್ ಶ್ರೀನಾಥ್ ದಣಿಯವರು ಹಾಗೂ ಇನ್ನೂ ಹಲವಾರು ಗಣ್ಯಮಾನ್ಯರು ನಮ್ಮ ಒಂದು ಭಗೀರಥ ಸರ್ಕಲ್ನಲ್ಲಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಗೀರಥನ ಕೃಪೆಗೆ ಪಾತ್ರರಾಗಿದ್ದಾರೆ. ಅವರಿಗೂ ಕೂಡ ನಮ್ಮ ಸಮಾಜದ ಎಲ್ಲ ಬಾಂಧವರಿಂದ ತುಂಬು ಹೃದಯದ ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಭಕ್ತಕೋಟಿ ಜನ ಪೂಜ್ಯ ದೈವಂ ಭಗೀರಥಂ ಗುರು ಮಹಾದೇವಂ ಎನ್ನುವಂತೆ ಭಗೀರಥನ ಆಶೀರ್ವಾದ ಸರ್ವ ಸಮಾಜಕ್ಕೆ ಇರಬೇಕು. ಯಾಕಂದರೆ ಭಗೀರಥ ಪ್ರಯತ್ನದಿಂದನೇ ಈ ಭೂಮಿಗೆ ಗಂಗೆಯನ್ನು ಧರೆಗಿಳಿಸಿದ್ದಾನೆ. ಇದರಿಂದ ಎಲ್ಲ ಪ್ರತಿಯೊಬ್ಬ ಮನುಕುಲಕ್ಕೆ ಬೇಕಾದಂಥ ಒಂದು ಗುರು ಅಂದರೆ ಭಗೀರಥ ಮಹರ್ಷಿಯವರು. ಇವರ ಕೃಪಾ ಆಶೀರ್ವಾದ ಸರ್ವ ಜನಾಂಗಕ್ಕೆ ಇರಬೇಕಂತ ಈ ಮೂಲಕ ಭಗೀರಥ ಮಹರ್ಷಿಯ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.